Hi hello friends, welcome back to my YouTube channel Nandana Loka Bengaluru. ನಾನು ನಿಮ್ಮ ಶಿಲ್ಪ. ಇವತ್ತಿನ ವ್ಲಾಗ್ನಲ್ಲಿ ನಾನು Oneday trip Nandi Hills ಮತ್ತು adiyogi ಟೆಂಪಲ್ಗೆ ಹೋಗ್ತಿದ್ದೀನಿ. ನಾನು ಬಸ್ನಲ್ಲಿ ಹೇಗೆ ಎರಡೂ ಕವರ್ ಮಾಡೋದು ಅಂತ ಈ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಓನ್ ವೆಹಿಕಲಲ್ಲೇ ನಂದಿ ಹಿಲ್ಸ್ಗೆ ಹೋಗ್ತಾರೆ, ಯಾಕಂದರೆ ಬಸ್ ಟೈಮಿಂಗ್ಸು ರೂಟು ಗೊತ್ತಾಗೋದಿಲ್ಲ ಅನ್ನೋ ರೀಸನ್ನಿಂದ. ಫಸ್ಟ್ಗೆ ನಾವು ಓನ್ ವೆಹಿಕಲ್ನಲ್ಲೇ ಹೋಗೋ ಪ್ಲ್ಯಾನ್ ಇತ್ತು, ಆದರೆ ಬಸ್ ರೂಟ್ ತಿಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ nandi hills ಮತ್ತು adiyogi ಎರಡೂ ಬಸ್ನಲ್ಲಿ ಹೋಗೋ ಪ್ಲ್ಯಾನ್ ಏನಾದರೂ ಇದ್ದರೆ ಈ ವಿಡಿಯೋನ ಕಂಪ್ಲೀಟ್ ನೋಡಿ. ಹಾಗೂ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ಗೆ ನಾವು ಆನೇಕಲ್ಲಿಂದ ಬೆಳಗ್ಗೆ ಫೈವ್ ಓ ಕ್ಲಾಕ್ಗೆ ಹೊರಟು ಮೆಜೆಸ್ಟಿಕ್ ಹೋಗಿ ಅಲ್ಲಿ K S R T C bus ಸ್ಟಾಪ್ನಲ್ಲಿ Chikkaballapur bus ಹತ್ತಿದ್ವಿ. ಸೆವೆನ್ ಓ ಕ್ಲಾಕ್ಗೆಲ್ಲ ಬಸ್ ಮೂವ್ ಆಗಿ ಚಿಕ್ಕಬಳ್ಳಾಪುರ ರೀಚ್ ಆಗೋಷ್ಟೊತ್ತಿಗೆ ಏಯ್ಟ್ ಫಾರ್ಟಿ ಆಗಿತ್ತು. ಟೆನ್ ಮಿನಿಟ್ಸ್ ಲೇಟ್ ಆಗಿದ್ದಕ್ಕೆ ನಮಗೆ ಬಸ್ ಮಿಸ್ ಆಯಿತು. ಏಯ್ಟ್ ತರ್ಟಿಗೆ ಬಸ್ ಇದ್ದದ್ದು. ಅಲ್ಲಿ ಎಲ್ಲ ಟೈಮಿಂಗ್ಸ್ ಬಸ್ಸಸ್ಸು. ನೆಕ್ಸ್ಟ್ ಬಸ್ಸೇ ನಮಗೆ ನೈನ್ ತರ್ಟಿಗೆ ಅಂತ ಹೇಳಿದ್ರು. ಏಯ್ಟ್ ತರ್ಟಿಗೆ ಹೋಗಿರೋ ಬಸ್ಸು ಮತ್ತೆ ವಾಪಸ್ ಬಂದು ಸೆಕೆಂಡ್ ಟ್ರಿಪ್ಪು ಪಿಕ್ ಮಾಡೋದು ಅಂತ ಹೇಳಿದ್ರು. ಸೊ ನಾವು ಯೋಚನೆ ಮಾಡಿದ್ವಿ, ಏನು ಮಾಡೋದು, ಲೇಟ್ ಆಗುತ್ತಲ್ವಾ ಅಂತ. ಮತ್ತು ಪ್ಲ್ಯಾನ್ ನಾವು ಚೇಂಜ್ ಮಾಡ್ಕೊಂಡ್ವಿ. ಫಸ್ಟು adiyogi ಟೆಂಪಲ್ಗೆ ಹೋಗಿ ಬಂದು ನೆಕ್ಸ್ಟ್ ಆಮೇಲೆ ನಂದಿ ಹಿಲ್ಸ್ಗೆ ಹೋಗೋಣ ಅಂತ ಸಡನ್ಲಿ ಪ್ಲ್ಯಾನ್ ಚೇಂಜ್ ಆಯಿತು. ಚಿಕ್ಕಬಳ್ಳಾಪುರ ಬಸ್ ಸ್ಟಾಪ್ನಲ್ಲಿ ಈಶಾಗೆ ಹೋಗೋ ಬಸ್ ನಿಂತಿತ್ತು, ನಾವು ಹೋಗಿ ಹತ್ಕೊಂಡು ಬಂದ್ವಿ. nandi hills ಬಸ್ ಮಿಸ್ ಆಗಿದ್ದೇ ನಮ್ಗೆ ಒಳ್ಳೇದಾಯಿತು. ಯಾಕಂತೀರಾ, ಹಿಲ್ಸ್ ಎಂಟ್ರೆನ್ಸ್ನಲ್ಲಿ ಫುಲ್ ಟ್ರಾಫಿಕ್ ಜಾಮ್ ಆಗಿ ಅದೆಲ್ಲ ಕ್ಲಿಯರ್ ಆದಮೇಲೆ ಬಸ್ ಮತ್ತೆ ರಿಟರ್ನ್ ಬರೋಕ್ಕೆ ಎಷ್ಟೊತ್ತಾಗುತ್ತೋ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ರು. ಎಲ್ಲ ದೇವ್ರ ಇಚ್ಛೆ ಅಂತ ಹೇಳ್ತಾರಲ್ಲ, ಹಾಗೆ ಶಿವನ ದರ್ಶನ ಮಾಡಿಕೊಂಡೇ ನಂದಿಗೆ ಹೋಗಬೇಕು ಅಂತ ದೇವ್ರ ಇಚ್ಛೆ ಇತ್ತೋ ಏನೋ ಗೊತ್ತಿಲ್ಲ. ಅದರಿಂದ ನಮಗೂ ಪ್ಲ್ಯಾನ್ ಚೇಂಜ್ ಆಯಿತು, ಬಸ್ಸೂ ಮಿಸ್ ಆಯಿತು ಅಂದ್ಕೊಂಡು ಸರಿ ಇರಲಿ ಅಂದ್ಬಿಟ್ಟು ನಾವು ಫಸ್ಟು ಈಶಾಗೇನೆ ಹೊರಟ್ವಿ. ಚಿಕ್ಕಬಳ್ಳಾಪುರದಿಂದ ಈಶಾ ಟೆಂಪಲ್ಗೆ ಹೋಗೋಕ್ಕೆ ನಮಗೆ ಟೆನ್ ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ. ಫ್ರೆಂಡ್ಸ್, ಈಗ ನಾವು ಈಶಾ ಫೌಂಡೇಶನ್ ಹತ್ರ ಬಂದಿದ್ದೀವಿ. Exact time nine forty five. ಈಗ ಇಲ್ಲಿಗೆ ರೀಚ್ ಆಗಿದ್ದೀವಿ. ಈಗ ಬನ್ನಿ ನೋಡೋಣ ಒಳಗಡೆ ಹೋಗಿ. ಎಂಟ್ರಿ ಆಗ್ತಿದ್ದಂಗೆ ನಮಗೆ ಈ ಬೋರ್ಡ್ ಕಾಣುತ್ತೆ ನೋಡಿ. ಇದರಲ್ಲಿ ನಾವು ಯಾವುದೆಲ್ಲ ಇಲ್ಲಿ ವಿಸಿಟ್ ಮಾಡಬೇಕು ಅನ್ನೋದು ಫುಲ್ ಡೀಟೇಲಾಗಿ ಹಾಕಿರ್ತಾರೆ. ಈ ಪ್ಲೇಸ್ನ ಡೆವಲಪ್ ಮಾಡೋದಕ್ಕೋಸ್ಕರ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಿದೆ. ಈಗ ನಾವು ಈಶಾ ಹತ್ರ ಬಂದಿದ್ದೀವಿ. ಇದಕ್ಕೆ ಎಂಟ್ರೆನ್ಸು ಎರಡು ಕಡೆ ಇದೆ, ಇಲ್ಲೊಂದು ಕಡೆ ಮತ್ತು ಇಲ್ಲೊಂದು ಕಡೆ. ನಾವು ಬಸ್ಸಲ್ಲಿ ಬಂದಿದ್ರಿಂದ ನಮ್ಗೆ ಎಂಟ್ರೆನ್ಸು ಈ ಕಡೆಯಿಂದ ಬರುತ್ತೆ. ಬಸ್ ಇಲ್ಲಿಂದನೇ ಇಲ್ಲಿ ಸ್ಟಾಪ್ ಆಗುತ್ತೆ, ಒಂದು ಟೂ ಮಿನಿಟ್ ವಾಕಬಲ್ ಅಷ್ಟು ದೂರ ಇರುತ್ತೆ ಅಷ್ಟೇ. ಅಲ್ಲಿಂದ ನಡ್ಕೊಂಡು ಬರೋದು. ನೀವೇನಾದರೂ ಓನ್ ವೆಹಿಕಲ್ನಲ್ಲಿ ಬಂದರೆ ಪಾರ್ಕಿಂಗು ಫಸ್ಟ್ಗೇನೆ ಸಿಗುತ್ತೆ, ಎಂಟ್ರೆನ್ಸೂ ಅಲ್ಲೇ ಇದೆ ಒಳಗಡೆ ಎಂಟ್ರಿ ಆಗೋಕ್ಕೆ. ಸುತ್ತ ಒಂದು ವ್ಯೂ ನೋಡಿ ಹೇಗಿದೆ ಅಂತ. ಸುತ್ತಲೂ ಬೆಟ್ಟಗುಡ್ಡಗಳಿಂದ ಕೂಡಿದ್ದು, ಮಧ್ಯದಲ್ಲಿ ಈಶಾ. ಆ ಬೆಟ್ಟದಿಂದನೇ ಭಗವಂತ ಎದ್ದು ಬರೋ ರೀತಿ ಕಾಣ್ತಾನೆ. ಈ ದೇವಾಲಯವು ಚಿಕ್ಕಬಳ್ಳಾಪುರದ ಅಗಲಗುರ್ಕಿ ಗ್ರಾಮದಲ್ಲಿ ನಂದಿ ಬೆಟ್ಟಗಳ ತಪ್ಪಲಿನಲ್ಲಿದೆ.
ಈ ಶಿವನ ಸ್ಟ್ಯಾಚ್ಯೂ ನೂರ ಹನ್ನೆರಡು ಅಡಿ ಎತ್ತರವಿದೆ. ಈ ಕ್ಷೇತ್ರವನ್ನು fifteen January two thousand twenty ತ್ರೀನಲ್ಲಿ ಕರ್ನಾಟಕದ ಆಗಿನ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿರವರು ಉದ್ಘಾಟಿಸಿದರು. ನಂದಿ ಬೆಟ್ಟಗಳ ತಪ್ಪಲಿನ ಶಾಂತ ಪ್ರಕೃತಿಯ ನಡುವೆ ಇರುವ adiyogi ಶಿವನ ಪ್ರತಿಮೆ ಚಿಕ್ಕಬಳ್ಳಾಪುರದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಇದನ್ನು ಈಶಾ ಫೌಂಡೇಶನ್ನ ಸಂಸ್ಥಾಪಕರಾದ ಸದ್ಗುರು ಎಂದು ಕರೆಯಲ್ಪಡುವ ಜಗ್ಗಿ ವಾಸುದೇವ್ರವರು ನಿರ್ಮಿಸಿದ್ದಾರೆ. ಈ ಪ್ರತಿಮೆಯು ತಮಿಳುನಾಡಿನ ಕೊಯಮತ್ತೂರಿನ ಈಶಾ ಯೋಗ ಕೇಂದ್ರದಲ್ಲಿರುವ adiyogi ಶಿವನ ಪ್ರತಿಮೆಯ ಪ್ರತಿರೂಪವಾಗಿದೆ. ಈ ದೇವಾಲಯದಲ್ಲಿ ಶಿವಲಿಂಗದ ಎದುರಿನಲ್ಲಿ ಅತಿ ದೊಡ್ಡ ನಂದಿಯ ವಿಗ್ರಹವಿದೆ. ಈ ನಂದಿಯ ಮೂರ್ತಿಯನ್ನು ಸಹ ಬಹಳ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. ಶಿವನ ಪ್ರತಿರೂಪವೆಂಬಂತೆ ಶಿವನ ದೇವಾಲಯ ಎಲ್ಲಿರುತ್ತೋ ಅಲ್ಲಿ ನಂದಿಯ ವಿಗ್ರಹವನ್ನು ನಾವು ನೋಡಬಹುದು. ನಾವು ಬೆಳಗ್ಗೆನೆ ಹೋಗಿದ್ವಿ, ಅಷ್ಟೊತ್ತಿಗೆನೆ ಎಷ್ಟು ಜನ ಬಂದಿದ್ದಾರೆ ಅಂತ ನೀವೇ ನೋಡಿ. ಹಾಲಿಡೇಸ್ ಟೈಮಲ್ಲಿ ಹೋಗಿದ್ದು, ವೀಕೆಂಡ್ಸ್ನಲ್ಲಿ ಸ್ಪೆಷಲ್ ಡೇಸ್ನಲ್ಲಂತೂ ತುಂಬಾ ರಶ್ ಇರ್ತಾರೆ ಇಲ್ಲಿ. ಇಲ್ಲೇನೆ ನಿಮಗೆ ಪೂಜೆ ಸಾಮಾನು ಎಲ್ಲ ಸಿಗುತ್ತೆ, ತೊಗೊಂಡೋಗಿ ದೇವ್ರಿಗೆ ಪೂಜೆ ಮಾಡಿಸ್ಬಹುದು. ಮತ್ತು ಶಿವಲಿಂಗ ಮೂರ್ತಿಗೆ ನಮ್ಮ ಕೈಯಿಂದನೇ ಅಭಿಷೇಕನೂ ಮಾಡಿಸ್ತಾರೆ. ದೇವರ ಸುತ್ತ ಒಂದು ಪ್ರದಕ್ಷಿಣೆ ಬಂದ್ವು. ಪ್ರಸಾದ ತೆಗೆದುಕೊಂಡು ನೆಕ್ಸ್ಟು ನಾವು ಸ್ಟ್ಯಾಚ್ಯೂ ಕಡೆಗೆ ಹೊರಟ್ವಿ. ಯೋಗ ಸಾಧನೆಯನ್ನು ಹುಟ್ಟು ಹಾಕಿದ್ದ ಪ್ರಸಿದ್ಧ ಹಿಂದೂ ದೇವರು ಶಿವ. ಭಗವಂತನಿಗೆ ಗೌರವ ಸಲ್ಲಿಸುವ ಸಲುವಾಗಿ ಈ ಪ್ರತಿಮೆಗೆ adiyogi ಎಂದು ಹೆಸರಿಡಲಾಯಿತು. ಈ ಸ್ಮಾರಕವು ಐನೂರು ಟನ್ ಉಕ್ಕಿನ ತೂಕವನ್ನು ಹೊಂದಿದೆ. ಇದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ ಪ್ರಕಾರ ಇದುವರೆಗೂ ನಿರ್ಮಿಸಲಾದ ಅತಿ ದೊಡ್ಡ ಬರ್ಸ್ಟ್ ಶಿಲ್ಪವಾಗಿದೆ. ಬರ್ಸ್ಟ್ ಶಿಲ್ಪ ಎಂದರೆ ದೇವರ ತಲೆ, ಭುಜ ಮತ್ತು ಎದೆಯ ಭಾಗದವರೆಗೆ ನಿರ್ಮಿಸಿರುವಂತಹ ಶಿಲ್ಪ ಎಂದರ್ಥ. ಈ ದೇವಾಲಯದ ಟೈಮಿಂಗ್ಸ್ ನೋಡೋದಾದರೆ Monday to Sunday morning six to night eight ಓ ಕ್ಲಾಕ್ವರೆಗೂ ಇರುತ್ತೆ. ಎಂಟ್ರೆನ್ಸ್ ಫೀಸು ನಿಮಗೆ ಫ್ರೀ ಇರುತ್ತೆ, ಯಾವುದು ಚಾರ್ಜ್ ಆಗೋದಿಲ್ಲ. ದೇವ್ರ ಸುತ್ತ ಒಂದು ಪ್ರದಕ್ಷಿಣೆ ಬಂದು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ವಿ. ಇನ್ನೊಂದು ವಿಚಾರ ಹೇಳೋದಾದರೆ ಈ ಟೆಂಪಲ್ನಲ್ಲಿ ತುಂಬಾ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಇಲ್ಲಿ ಶಿವನಿಗೆ ಹಾಕಿರೋ ರುದ್ರಾಕ್ಷಿ ಹಾರ ನೋಡಿ ಹೇಗಿದೆ ಅಂತ. ಒಂದೊಂದು ರುದ್ರಾಕ್ಷಿನ ಪೋಣಿಸಿ ಮಾಡಿರೋ ಹಾರ ಎಷ್ಟು ದೊಡ್ಡದಾಗಿದೆ ಅಂತ, ಎಷ್ಟು ಅದ್ಭುತವಾಗಿದೆ. ಆದಿಯೋಗಿಯ ದರ್ಶನ ಮಾಡಿಕೊಂಡು ಎಲ್ಲಾನು ನೋಡಿಕೊಂಡು ಬರಬೇಕಾದ್ರೆ ಇಲ್ಲೇನೆ ನಿಮಗೆ ಹೋಟೆಲ್ಲು ಸಿಗುತ್ತೆ, ನಾವು ಬೇಕಾದರೆ ಊಟ ಮಾಡ್ಕೊಂಡು ಬರ್ಬೋದು. ಈಚೆ ಬರ್ತಿದ್ದಂಗೆ ನಮಗೆ ನಾಗ ದೇವಾಲಯ ಇದೆ, ಅಲ್ಲಿ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ವಿ. ಈ ನಾಗನಿಗೆ ದಿನಕ್ಕೆ ಮೂರು ಬಾರಿ ಪೂಜೆ ಸಲ್ಲಿಸ್ತಾರೆ. ಬೆಳಿಗ್ಗೆ ಆರು ಇಪ್ಪತ್ತಕ್ಕೆ, ಮಧ್ಯಾಹ್ನ ಹನ್ನೆರಡು ಇಪ್ಪತ್ತಕ್ಕೆ ಮತ್ತು ಸಂಜೆ ಆರು ಇಪ್ಪತ್ತಕ್ಕೆ, ಈ ರೀತಿ ದಿನದಲ್ಲಿ ಮೂರು ಬಾರಿ ಈ ನಾಗನಿಗೆ ಪೂಜೆ ಸಲ್ಲಿಸಿ ಆರಾಧಿಸ್ತಾರೆ. ಈ ನಾಗ ದೇವಾಲಯದ ಮುಂದೆ ಹುತ್ತ ದೇವಾಲಯ ಇದೆ. ಇಲ್ಲಿ ಹೋಗಿ ಪ್ರದಕ್ಷಿಣೆ ಹಾಕಿ ಹುತ್ತದ ಮಣ್ಣನ್ನು ಹಣೆಗೆ ಹಚ್ಕೊಂಡು ಬರಬೇಕು. ಇದರಿಂದ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ.
ಈ ನಾಗ ದೇವಾಲಯವು ನೂರ ಹನ್ನೆರಡು ಸರ್ಪಗಳನ್ನು ಕೆತ್ತಿರುವಂತಹ ಕಾಲಸರ್ಪವನ್ನು ಒಳಗೊಂಡಿದೆ. ಇಲ್ಲಿ ಹೋಗಿ ಪೂಜೆ ಮಾಡಿಸೋದ್ರಿಂದ ನಾಗದೋಷ ಮತ್ತು ಕುಲದೋಷ ನಿವಾರಣೆ ಆಗುತ್ತೆ ಹಾಗೂ ಆರೋಗ್ಯದ ಸಮಸ್ಯೆ ಏನಾದರೂ ಇದ್ರೂ ಸುಧಾರಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ಚರ್ಮದ ಕಾಯಿಲೆ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಇದ್ರೂ ಇಲ್ಲಿ ಬಂದು ಪೂಜೆ ಮಾಡಿಸೋದ್ರಿಂದ ನಿವಾರಣೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಇಂದಿನ ಸಂಜೆ ಸುಮಾರು ರಾತ್ರಿ ಎಂಟು ಗಂಟೆ ಸಮಯದಲ್ಲಿ ಹಾಲಿ ಡಿಫೈ ಪ್ರಕಾರ ನಾಗನನ್ನು ಶುದ್ಧೀಕರಿಸಲು ನಡೆಸುವ ನಾಗಸ್ನಾನ ಆಚರಣೆಯನ್ನು ನಾವು ವೀಕ್ಷಣೆ ಮಾಡಬಹುದು. ಈ adiyogi ದೇವಾಲಯದಲ್ಲಿ ಶಿವನ ಮೇಲೆ ಪ್ರಕ್ಷೇಪಿಸಲಾದ ಹದಿನಾಲ್ಕು ನಿಮಿಷಗಳ ಲೇಸರ್ ಚಿತ್ರಣ ಪ್ರದರ್ಶನವಿರುತ್ತದೆ.
Fifteen thousand years ago, a being appeared with an upper allowed him some movement. He danced wild in directions that no one had ever known or even fathomed.
ಸದ್ಗುರುಗಳ ಒಳನೋಟವುಳ್ಳ ಉಪನ್ಯಾಸದೊಂದಿಗೆ ಈ ದೈನಂದಿನ ಪ್ರದರ್ಶನವು ಸಂಜೆ ಏಳು ಗಂಟೆಗೆ ನಡೆಯುತ್ತದೆ ಮತ್ತು ಆದಿಯೋಗಿಯ ಮಾನವೀಯತೆಯ ಸಮರ್ಪಣೆಯನ್ನು ಪ್ರದರ್ಶಿಸುತ್ತದೆ.
And seekers believe as they could not tear them from their
ಈ ವಿಡಿಯೋನ ಕಂಪ್ಲೀಟ್ ನೋಡಬೇಕಾದ್ರೆ ನನ್ನ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಈಗಲೇ ಹೋಗಿ ಚೆಕ್ ಮಾಡಿ. ಈ ಲೇಸರ್ ಲೈಟ್ ವಿಡಿಯೋ ಹಾಕಿರೋದು ನಾನು ಈ ಬಾರಿ ಹೋಗಿದ್ದಲ್ಲ, ಕಳೆದ ಬಾರಿ ಹೋಗಿದ್ದು ತುಣುಕುನ ನಾನು ಈ ಬಾರಿ ಹಾಕಿರೋದು. ಇದಿಷ್ಟು ಈ ದೇವಸ್ಥಾನದ ಹಿಸ್ಟ್ರಿ. ಇದೆಲ್ಲ ನೋಡಿಕೊಂಡು ಆಚೆ ಬಂದರೆ ನಮಗೆ ಶಿವನ ಫೋಟೋಸು, ವಿಗ್ರಹಗಳು, ಪ್ರತಿಮೆಗಳು ಮತ್ತು ಮನೆಗೆ ಸಂಬಂಧಪಟ್ಟ ಅಲಂಕಾರಿಕ ವಸ್ತುಗಳು ಎಲ್ಲನೂ ಸಿಗ್ತವೆ, ತಗೋಬೋದು. ಇಲ್ಲಿಂದ ನಾವು ಚಿಕ್ಕಬಳ್ಳಾಪುರ ಬಸ್ ಹತ್ಕೊಂಡು ಬಸ್ ಸ್ಟಾಪ್ಗೆ ಹೋಗೋಷ್ಟೊತ್ತಿಗೆ ಟ್ವೆಲ್ ಫಿಫ್ಟೀನ್ ಆಗಿತ್ತು. ನಂದಿ ಹಿಲ್ಸ್ಗೆ ಹೋಗೋ ಬಸ್ಸು ಜಸ್ಟ್ ಅವಾಗಷ್ಟೇ ಬಂದಿತ್ತು. ನನಗಂತೂ ತುಂಬ ಖುಷಿ ಆಯಿತು ಬಸ್ ನೋಡಿದ ತಕ್ಷಣ. ನೋಡ್ದ ಶಿವಪ್ಪನ ದರ್ಶನ ಮಾಡ್ಕೊಂಡು ಬಂದಿದ ತಕ್ಷಣ ಬಸ್ ಸಿಕ್ತಪ್ಪ, thank god ಅಂತ. ಇನ್ನು ಈ ಚಿಕ್ಕಬಳ್ಳಾಪುರದಿಂದ ನಂದಿ ಹಿಲ್ಸ್ಗೆ ಟ್ವೆಂಟಿ ಫೋರ್ ಕಿಲೋಮೀಟ್ರ್ ಆಗುತ್ತೆ. nandi hills ಎಂಟ್ರೆನ್ಸಲ್ಲೇ ಫುಲ್ಲು ಟ್ರಾಫಿಕ್ ಜಾಮ್ ಆಗಿ ಹಾಫ್ ಆನ್ ಅವರ್ ಬಸ್ಸು ಮೂವೇ ಆಗಲಿಲ್ಲ. ಎಲ್ಲರೂ ಆಲ್ಮೋಸ್ಟು ಬಸ್ಸಿಂದ ಇಳಿದು ಟ್ರೆಕ್ಕಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಎಷ್ಟು ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಈಗ ಟ್ರಾಫಿಕ್ ಜಾಮ್ ಎಲ್ಲ ಕ್ಲಿಯರ್ ಆಯಿತು, ಈಗ ಬಸ್ ಮೂವ್ ಆಗಿದೆ, ಬೆಟ್ಟ ಹತ್ತುತ್ತಾ ಇದ್ದೀವಿ. ನನಗೂ ಟ್ರೆಕ್ಕಿಂಗ್ ಮಾಡಿಕೊಂಡು ನೇಚರ್ ಎಲ್ಲ ನೋಡ್ಕೊಂಡು ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಆದರೆ ಮಧ್ಯಾಹ್ನ ಒನ್ ಓ ಕ್ಲಾಕ್ ಆಗಿತ್ತು, ತುಂಬ ಬಿಸಿಲು ಆ ಟೈಮಲ್ಲಿ. ಈಗ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋದರೆ ಚೆನ್ನಾಗಿರಲ್ಲ, ಈವ್ನಿಂಗ್ ಬರಬೇಕಾದ್ರೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬರೋಣ, ಆಗ ಕೂಲಾಗಿರುತ್ತೆ ವಾತಾವರಣ, ನೇಚರ್ ಚೆನ್ನಾಗಿರುತ್ತೆ ಅಂತ ನಾವು ಬಸ್ನಲ್ಲೇ ಹೊರಟ್ವಿ. ಇನ್ನು ಈ ನಂದಿ ಬೆಟ್ಟದ ಬಗ್ಗೆ ಹೇಳಬೇಕಂದ್ರೆ, ಈ ನಂದಿ ಬೆಟ್ಟವು ಸಮುದ್ರದ ಮಟ್ಟದಿಂದ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಅಡಿ ಎತ್ತರದಲ್ಲಿದೆ. ಅಂದರೆ ಮೀಟರ್ ಲೆಕ್ಕದಲ್ಲಿ ಹೇಳಬೇಕಾದ್ರೆ ಸಾವಿರದ ನಾನ್ನೂರ ಎಪ್ಪತ್ತೆಂಟು ಮೀಟರ್ ಎತ್ತರದಲ್ಲಿರುವಂಥದ್ದು. ಈ ಬೆಟ್ಟವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರೋದು. ನಂದಿ ಬೆಟ್ಟದ ಹೆಸರಿನ ಮೂಲದ ಬಗ್ಗೆ ಹಲವಾರು ಕತೆಗಳೇ ಇವೆ. ಚೋಳರ ಕಾಲದಲ್ಲಿ ನಂದಿ ಬೆಟ್ಟವನ್ನು ಆನಂದಗಿರಿ ಎಂದು ಕರೆಯಲಾಗುತ್ತಿತ್ತು. ಅದರ ಅರ್ಥ ಸಂತೋಷದಿಂದ ಕೂಡಿದ ಬೆಟ್ಟ ಎಂದಾಗಿತ್ತು.
ಶಾಸನದ ಪ್ರಕಾರ ಹೇಳೋದಾದರೆ ಪುರಾತನ ಕಾಲದಲ್ಲಿ ಸುಮಾರು ಸಾವಿರ ವರ್ಷಗಳ ಹಿಂದಿನ ಕಾಲದಲ್ಲಿ ನಂದಿ ದೇವಾಲಯ ಬೆಟ್ಟದ ಮೇಲೆ ಇರೋದ್ರಿಂದ ಬೆಟ್ಟಕ್ಕೆ ನಂದಿ ಬೆಟ್ಟ ಎಂಬ ಹೆಸರು ಬಂದಿದೆ ಅಂತ ಹೇಳಲಾಗಿದೆ. ಯೋಗ ನಂದೀಶ್ವರನೆಂಬ ತಪಸ್ವಿಯು ತಪಸ್ಸು ಮಾಡಿದ ನಂತರ ಬೆಟ್ಟಕ್ಕೆ ಈ ಹೆಸರು ಬಂತು ಅಂತಲೂ ಹೇಳಲಾಗಿದೆ. ಟಿಪ್ಪು ಸುಲ್ತಾನನು ಕೋಟೆ ಕಟ್ಟಿರುವುದರಿಂದ ನಂದಿಯು ನಂದಿದುರ್ಗ ಎಂಬ ಹೆಸರು ಬಂದಿದೆ ಅಂತ ಹೇಳಲಾಗಿದೆ. ಈ ಬೆಟ್ಟವು ನಿದ್ರಿಸುತ್ತಿರುವ ನಂದಿಯಂತೆ ಕಾಣ್ತಿರೋದ್ರಿಂದ ಬಹುಶಃ ನಂದಿ ಬೆಟ್ಟ ಎಂಬ ಹೆಸರು ಬಂದಿದೆ ಅಂತಲೂ ಹೇಳಲಾಗ್ತಿದೆ. ಈ ರೀತಿ ನಾಲ್ಕೈದು ದಂತಕಥೆಗಳಿಂದ ಈ ಹೆಸರು ಬಂದಿದೆ ಅಂತ ಹೇಳಲಾಗ್ತಿದೆ. ನಾವು ನಂದಿ ಬೆಟ್ಟ ರೀಚ್ ಆಗೋಷ್ಟರಲ್ಲಿ ಟೂ ಓ ಕ್ಲಾಕ್ ಆಗಿತ್ತು. ರೀಚ್ ಆಗದಿದ್ದಂಗೆ ನಮಗೆ ನೋಡಿ ಈ ಬೋರ್ಡ್ ಕಾಣುತ್ತೆ. ಯಾವ್ಯಾವ ವ್ಯೂ ಪಾಯಿಂಟು ನಾವಲ್ಲಿ ವೀಕ್ಷಣೆ ಮಾಡಬಹುದು ಅಂತ ಈ ಬೋರ್ಡ್ ನೋಡಿಕೊಂಡು ನಾವು ಹೋಗ್ಬೋದು. ಅಲ್ಲಲ್ಲಿ ಈ ರೀತಿ ಬೋರ್ಡ್ ಹಾಕಿರ್ತಾರೆ. ಈ ವೆಹಿಕಲ್ಸ್ ನೋಡಿ ಫ್ರೆಂಡ್ಸ್ ಎಷ್ಟಿದಾವೆ ಅಂತ, ಎಷ್ಟು ಜನ ಬಂದಿದ್ದಾರೆ ಆಲ್ರೆಡಿ ಇಲ್ಲಿ. ಈ ನಂದಿ ಹಿಲ್ಸ್ನಲ್ಲೇ ನರ್ಸರಿನೂ ಇದೆ, ಗೌರ್ಮೆಂಟ್ ನರ್ಸರಿ. ಇಲ್ಲಿ ನಮಗೆ ಬೇಕಾದಂತಹ ಸಸಿಗಳೆಲ್ಲನೂ ಸಿಗ್ತವೆ, ರೀಸನಬಲ್ ಪ್ರೈಸು. ನಾನು ಅವ್ರನ್ನ ಕೇಳಿದೆ ಎಷ್ಟೆಷ್ಟಾಗುತ್ತೆ ಸರ್ ಪ್ರೈಸು ಅಂತ. ಆಲ್ಮೋಸ್ಟ್ ಎಲ್ಲ forty, sixty, eighty, hundred, one twenty, in two hundred ಈ ರೀಸನಬಲ್ ಪ್ರೈಸಲ್ಲೇ ಗಿಡಗಳು ಸಿಗ್ತವೆ. ನಾವು ಬೇಕಾದ್ರೆ ತೊಗೊಬರ್ಬೋದು. ನನಗೂ ಇಷ್ಟ ಆಯಿತು ತೊಗೊಬರ್ಬೇಕು ಅಂತ, ಬಟ್ ನಾವು ಓನ್ ವೆಹಿಕಲಲ್ಲಿ ಹೋಗಿಲ್ಲ, ಬಸ್ಸಲ್ಲಿ ಹೋಗಿದ್ರಿಂದ ಕ್ಯಾರಿ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ನಾವು ತೊಗೊಂಡು ಬಂದಿಲ್ಲ. ಗಿಡಗಳು ತುಂಬಾ ಚೆನ್ನಾಗಿದ್ವು. ನಮಗೆ ಒಳಗಡೆ ಎಂಟ್ರಿ ಆಗೋಕ್ಕೆ ಎಂಟ್ರೆನ್ಸ್ ಫೀಸು ಒಬ್ಬರಿಗೆ ಟ್ವೆಂಟಿ ರುಪೀಸ್ ಆಗುತ್ತೆ. ಎಂಟ್ರಿ ಟಿಕೆಟು ನಮ್ಮ ಅಣ್ಣ ಹೋಗಿ ತೊಗೊಂಡು ಬಂದರು. ಈಗ ನಾವು ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಈ ನಂದಿ ಬೆಟ್ಟವು ಪ್ರವಾಸಿ ತಾಣವಾಗಿ ಜನಪ್ರಿಯವಾಗಿದೆ ಮತ್ತು ಜನರು ಇಲ್ಲಿ ಟ್ರೆಕ್ಕಿಂಗು, ಸೈಕ್ಲಿಂಗು ಮುಂತಾದ ಚಟುವಟಿಕೆಗಳಿಂದ ಆನಂದಿಸ್ತಾರೆ. ಇಲ್ಲಿ ಟಿಕೆಟ್ ಚೆಕ್ ಮಾಡಿಸ್ಕೊಂಡು ಈಗ ನಾವು ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಒಬ್ಬರಿಗೆ ಟ್ವೆಂಟಿ ರುಪೀಸು, ತ್ರೀ ಮೆಂಬರ್ಸ್ ಹೋಗಿದ್ರಿಂದ ಸಿಕ್ಸ್ಟಿ ರುಪೀಸ್ ಆಯಿತು. ನೋಡಿ, ಇದೇ ಮೈನ್ ಎಂಟ್ರೆನ್ಸು. ಈಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ನನಗೆ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಮನಸ್ಸಿಗೆ ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಜನ ಇದ್ದಾರೆ ಒಳಗಡೆ ಆಲ್ರೆಡಿ ಅಂತ. ಮಧ್ಯಾಹ್ನ ಆದ್ರೂ ಜನ ಇಷ್ಟು ರಶ್ ಇದ್ದಾರೆ. ಈಗ ನಾವು nandi hills ಹತ್ರ ಬಂದಿದ್ದೀವಿ. ನಮಗೆ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ಯಾವ್ಯಾವ ವ್ಯೂ ಪಾಯಿಂಟ್ ಇದೆ ಅಂತ ಇಲ್ಲಿ ಬೋರ್ಡಲ್ಲಿ ನೋಡ್ಬೋದು. ಟಿಪ್ಪು ಬೇಸಿಗೆ ಮನೆ, ಅರ್ಕಾವತಿ ನದಿ ಉಗಮಸ್ಥಾನ, ಶ್ರೀ ಗ ಗವಿ ವೀರಭದ್ರೇಶ್ವರ ದೇವಾಲಯ, ಟಿಪ್ಪು ಡ್ರಾಪು, ಚಾರಣ ಹಾದಿ, ಯೋಗಿ ನಂದೀಶ್ವರ ದೇವಾಲಯ. ಇಷ್ಟು ನಾವಿಲ್ಲಿ ನೋಡೋ ನಂದಿ ಹಿಲ್ಸಲ್ಲಿ ನೋಡೋವಂಥ ವ್ಯೂ ಪಾಯಿಂಟ್ಸು. ಮೂರು ಲೆಫ್ಟ್ ಸೈಡ್ಗೆ ಸಿಗುತ್ತೆ, ಮೂರು ರೈಟ್ ಸೈಡ್ಗೆ ಸಿಗುತ್ತೆ. ಇನ್ನೊಂದಲ್ಲಿ ಸನ್ರೈಸ್ ವ್ಯೂ ಪಾಯಿಂಟೂ ಇದೆ, ಅದನ್ನು ಆಮೇಲೆ ತೋರಿಸ್ತೀನಿ ನಾನು ನಿಮಗೆ. ಈಗ ನಾವು ಲೆಫ್ಟ್ಗೆ ಹೋಗ್ತಾ ಇದ್ದೀವಿ. ಟಿಪ್ಪು ಬೇಸಿಗೆ ಮನೆ, ಶ್ರೀ ಗವಿ ವೀರಭದ್ರೇಶ್ವರ ದೇವಾಲಯ, ಚಾರಣಾದಿ ಅಂದರೆ ಟ್ರೆಕ್ಕಿಂಗ್ ರೂಟು ಈ ಸೈಡ್ ಇರುತ್ತೆ, ಲೆಫ್ಟ್ ಸೈಡು. ಈಗ ನಾವು ಅಲ್ಲಿಗೆ ಹೋಗ್ತಾ ಇರೋದು.
ಹೋಗಿದ ಕೂಡಲೇ ನಮಗೆ ಫಸ್ಟ್ ಕಾಣಿಸೋದೇ ಕಲ್ಯಾಣಿ. ಇದನ್ನು ಅಮೃತ ಸರೋವರ ಅಂತ ಕರೀತಾರೆ. Twenty two February nineteen thirty ಸಿಕ್ಸ್ರಲ್ಲಿ ಮೈಸೂರಿನ ಒಡೆಯರ ಕಾಲದಲ್ಲಿ ಆಗಿನ ದಿವಾನರಾದ ಮಿರ್ಜಾ ಇಸ್ಮಾಯಿಲ್ ರವರು ಈ ಕಲ್ಯಾಣಿಯನ್ನು ನಿರ್ಮಿಸಿದ್ದಾರೆ. ಈ ಪುರಾತನವಾದ ಪುಷ್ಕರಣಿನ ಅಮೃತ ಸರೋವರ ಅಂತ ಕರೀತಾರೆ, ಅಂದರೆ ಮಕರಂದರ ಸರೋವರ. ಈ ಕಲ್ಯಾಣಿಯನ್ನು ಕಪ್ಪು ಕಲ್ಲುಗಳಿಂದ ನಿರ್ಮಿಸಲಾಗಿದೆ. ಕಲ್ಯಾಣಿನ ನೋಡಿಕೊಂಡು ಬರ್ತಿದ್ದಂಗೆನೆ ನಮ್ಗೆ ಕಾಣಿಸೋದೆ ಗವಿ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ ಒಂದು ಬೋರ್ಡ್ ಕಾಣುತ್ತೆ. ಇಲ್ಲಿಂದ ನಡ್ಕೊಂಡು ಕೆಳಗಡೆ ಹೋದ್ರೆ ನಮಗೆ ಫಸ್ಟ್ಗೆ ಟಿಪ್ಪು ಬೇಸಿಗೆ ಅರಮನೆ ಕಾಣುತ್ತೆ. ಗಂಗರ ಕಾಲದಲ್ಲಿ ಅವರ ಮುಖ್ಯಸ್ಥನು ಕೋಟೆ ಕಟ್ಟಿದ್ದನು. ಟಿಪ್ಪು ಅದನ್ನು ಬಲಗೊಳಿಸಿ ಒಂದು ವಿಶ್ರಾಂತಿ ಗೃಹವನ್ನು ಕಟ್ಟಿಸಿದ. ಇದೇ ಟಿಪ್ಪುವಿನ ಬೇಸಿಗೆಯ ಅರಮನೆ ಎಂದು ಕರೆಯಲಾಗುತ್ತದೆ. ಜನಸಾಮಾನ್ಯರಿಗೆ ಈ ಕೋಣೆ ಒಳಗಡೆ ಪ್ರವೇಶ ಇಲ್ಲ, ಎಲ್ಲ ಲಾಕ್ ಮಾಡಿಟ್ಟಿದ್ದಾರೆ, ಒಳಗಡೆ ಯಾರಿಗೂ ಎಂಟ್ರಿ ಇಲ್ಲ. ಟಿಪ್ಪು ಅರಮನೆಯಿಂದ ಸುಲ್ತಾನ್ ಪೇಟೆಗೆ ಹೋಗುವ ದಾರಿಯಲ್ಲಿ ಗವಿ ವೀರಭದ್ರ ಸ್ವಾಮಿ ದೇವಸ್ಥಾನ ಇರೋದು. ಈ ನಂದಿ ಬೆಟ್ಟದಲ್ಲಿ ಬಂಡೆಯಿಂದ ಕೆತ್ತಿದ ಗುಹಾಂತರ ದೇವಾಲಯ ಆಗಿದ್ದು ನಂದಿ ಬೆಟ್ಟದ ಉತ್ತರ ದಕ್ಷಿಣ ಭಾಗಕ್ಕೆ ಮುಖ ಮಾಡಿದೆ. ಹನ್ನೊಂದನೇ ಶತಮಾನದಲ್ಲಿ ಹೊಯ್ಸಳರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ ಎಂದು ನಂಬಲಾಗಿದೆ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಪೂಜೆ, ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ನೆಕ್ಸ್ಟ್ ವ್ಯೂ ಪಾಯಿಂಟ್ ನೋಡೋದಕ್ಕೀಗ ಹೊರಡ್ತಾ ಇದ್ದೀವಿ. ವಿಜಯನಗರ ಸಾಮ್ರಾಜ್ಯದ ಆಡಳಿತಗಾರರು ಈ ಬೆಟ್ಟವನ್ನು ಅಭಿವೃದ್ಧಿಪಡಿಸಿ ಈ ದೇವಾಲಯಗಳನ್ನು ನಿರ್ಮಿಸಿರುವಂಥದ್ದು. ಬ್ರಿಟಿಷರು ಈ ಬೆಟ್ಟವನ್ನು ವಶಪಡಿಸಿಕೊಂಡ ನಂತರ ಅವರು ಇಲ್ಲಿ ವಿಶಾಲವಾದ ಬಂಗ್ಲೆಗಳು ಮತ್ತು ಉದ್ಯಾನವನಗಳನ್ನು ನಿರ್ಮಿಸಿರುವಂಥದ್ದು. ನಂದಿ ಬೆಟ್ಟವು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರನೇ ವಹಿಸಿದೆ ಅಂತ ಹೇಳಲಾಗಿದೆ. ಈ ಬೆಟ್ಟದಲ್ಲಿ ನಾವು ನೀಲಗಿರಿ ಮತ್ತು ಕಾಫಿ ಅರಬಿಕಾ ಮರಗಳನ್ನು ಕಾಣಬಹುದು. ಈ ಕಾಡು ನೀಲಗಿರಿ ವುಡ್ಪಿಜನ್ಗಳ ತಾಣವಾಗಿದೆ. ನಂದಿ ಹಿಲ್ಸ್ಗೆ ಪ್ರವಾಸಿಗರು ಬಂದಾಗ ಸ್ಟೇ ಆಗೋದಕ್ಕಂತಾನೆ ಕಟ್ಟಿರುವಂತಹ ರೂಮ್ಸ್ ಇವು. ಈ ಹಚ್ಚ ಹಸಿರಿನಿಂದ ಕೂಡಿರುವಂತಹ ವಾತಾವರಣದಲ್ಲಿ ಇರೋದಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬಹುದು. ಇಲ್ಲಿಗೆ ಬಂದರೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ, ಪ್ರಶಾಂತವಾದ ವಾತಾವರಣನೇ ಸಿಗುತ್ತೆ. ಮನಸ್ಸು ಎಷ್ಟೋ ಹಗುರ ಆದಂತೆ ಆಗುತ್ತೆ ಇಲ್ಲಿಗೆ ಬಂದರೆ.
ಇಷ್ಟು ಗ್ರೀನರಿ ನೋಡೋಕೆ ಸಿಗೋದೇ ನಮಗೆ ಈ ಟೈಮ್ನಲ್ಲಿ. ಈ ಟೈಮ್ನಲ್ಲಿ ಏನಾದರೂ ನಾವು ನಂದಿ ಹಿಲ್ಸಿಗೆ ಬಂದರೆ ಕಣ್ಣಿಗೆ ತಂಪಾಗುತ್ತೆ ಅಂತಲೇ ಹೇಳ್ಬೋದು. ಫುಲ್ಲು ಹಚ್ಚ ಹಸಿರು, ಗಿಡ ಮರ, ಬೆಟ್ಟ ಗುಡ್ಡ, ಆ ಕೋ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ನೀವೇನಾದರೂ ನಂದಿ ಹಿಲ್ಸ್ಗೆ ವಿಸಿಟ್ ಮಾಡಿದ್ರೆ ಈ ಟೈಮ್ನಲ್ಲೇ ಬನ್ನಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಈಗ ನಾವು ಬೆಟ್ಟದ ತುದಿನಲ್ಲಿ ನಿಂತಿದ್ದೀವಿ. ಈ ತುದಿಯಿಂದ ಕೆಳಗಡೆಗೆ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಕೆಳಗಡೆ ವ್ಯೂ. ಇದು ನೆಕ್ಸ್ಟು ನಮಗೆ ಸಿಗುವಂತಹ ವ್ಯೂ ಪಾಯಿಂಟು ಇದೆಲ್ಲನೂ. ಟೈಮ್ ಈಗ ತ್ರೀ ಓ ಕ್ಲಾಕ್ ಆಗಿದೆ. ಇಷ್ಟೊತ್ತಿಗಾಗಲೇ ಫಾಗ್ ಸ್ಟಾರ್ಟ್ ಆಗಿದೆ. ಎಲ್ಲರೂ ಖುಷಿಯಿಂದ ಕಿರ್ಚಾಡ್ತಾ ಇದ್ರು. ನಾವು ಮಾರ್ನಿಂಗ್ ಬೇಗ ಹೊರಡಬೇಕು ಅಂತ ಅಂದ್ಕೊಂಡಿದ್ದೆ ಈ ರೀಸನ್ಗೋಸ್ಕರ, ಫಾಗ್ ನೋಡೋದಕ್ಕೆ. ನಮಗೆ ಲೇಟ್ ಆಗುತ್ತೆ, ಫಾಗ್ ಸಿಗುತ್ತೋ ಸಿಗಲ್ವೋ ನೋಡೋದಕ್ಕೆ ಅಂತ ತುಂಬಾ ಬೇಜಾರಾಗ್ತಿತ್ತು. ನೋಡಿದ ತಕ್ಷಣ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ಅದನ್ನು ಹೇಳೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಖುಷಿ ಆಗ್ತಿತ್ತು ನನಗೆ.
ಇಲ್ಲಿಂದ ಗಾಂಧಿ ನಿಲಯ, ನೆಹರು ನಿಲಯ, ಸೂರ್ಯೋದಯ ವೀಕ್ಷಣಾ ಸ್ಥಳ ಈ ಕಡೆ. ಗಾಂಧಿ ನಿಲಯ ಅತಿಥಿ ಗೃಹ, ಪಬ್ಲಿಕ್ಗೆ ಒಳಗಡೆ ಎಂಟ್ರಿ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದ್ಯಾವುದು? ನಂದಿ ನೋಡಿಲ್ಲ ಅಂದರೆ ಜೀವನನೇ ವೇಸ್ಟು ಫ್ರೆಂಡ್ಸ್. ನಾನಂತೂ ಇಷ್ಟು ದಿನ ತುಂಬ ವೇಸ್ಟ್ ಮಾಡ್ಕೊಂಡಿದ್ದೀನಿ ಅನ್ಸುತ್ತೆ. ನಾನು ಇದೇ ಫಸ್ಟ್ ಬಂದಿರೋದು, ಸಕ್ಕದಾಗೈತೆ. ಒಂದ್ಸರಿ nandi hills ಜೀವನದಲ್ಲಿ ನೋಡಲೇಬೇಕು, ಇಲ್ಲಾಂದರೆ ಇಷ್ಟೊಂದು ಪ್ಲೇಸ್ ಮಿಸ್ ಮಾಡ್ಕೋತೀವಿ, ಇಷ್ಟೊಂದು ಪ್ರಕೃತಿ ನಾವು ಮಿಸ್ ಮಾಡ್ಕೋತೀವಿ.
ನೆಕ್ಸ್ಟ್ ನಾವು ನೋಡೋಕೆ ಹೊರಟಿರೋದು ನೆಹರು ನಿಲಯ. ಮೈಸೂರಿನ ಕಮಿಷನರ್ ಆಗಿದ್ದ ಸರ್ ಫ್ರಾನ್ಸಿಸ್ ಕನ್ನಿಂಗ್ ಹ್ಯಾಮ್ರವರು ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ ಸರ್ ಮಾರ್ಕ್ ಕಬ್ಬನ್ಗಾಗಿ ಈ ಎರಡು ಅಂತಸ್ತಿನ ಕಟ್ಟಡವನ್ನು ನಿರ್ಮಿಸಿದರು ಅಂತ ಹೇಳಲಾಗಿದೆ. ಜವಾಹರ್ಲಾಲ್ ನೆಹರೂರವರು ಬೆಂಗಳೂರಿಗೆ ಪ್ರಯಾಣಿಸ್ತಿದ್ದಾಗ ಈ ಸ್ಥಳದಲ್ಲಿ ನೆಲೆಸಿದ್ರು ಅಂತ ಹೇಳಲಾಗಿದೆ. ಆದ್ದರಿಂದ ಅಲಂಕಾರಿಕ ಸಸ್ಯಗಳಿಂದ ಸುತ್ತುವರೆದ ಈ ಕಟ್ಟಡವನ್ನು ನೆಹರು ನಿಲಯ ಅಂತ ಕರೆಯಲಾಗ್ತಿದೆ.
ಇಲ್ಲಿರೋಂತಹ ಗಿಡ ಮರಗಳನ್ನು, ಹೂಗಳನ್ನು ಯಾವುದೂ ನಾವು ಮುಟ್ಟೋ ಹಾಗಿಲ್ಲ, ಫೈನ್ ಹಾಕ್ತಾರೆ. ನೆಹರು ನಿಲಯನ ನೋಡಿಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಗಾಂಧಿ ನಿಲಯದ ಕಡೆಗೆ. ಇಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ನಮ್ಮಣ್ಣ ಎಷ್ಟು ಹೇಳಿದ್ರು ಕೇಳಿದೆ, ನಾನು ವಿಡಿಯೋ ಮಾಡ್ಕೊಬರ್ತೀನಿ ಹತ್ರಕ್ಕೆ ಹೋಗಿ ಅಂತ ಮಾಡ್ಕೊಂಬಂದಿದ್ದಾರೆ. ನೋಡಿ, ಇದೆ ಗಾಂಧಿ ನಿಲಯ. ನಮ್ಮಣ್ಣ ಒಂಥರ ಸಾಹಸ ಪ್ರೇಮಿ ಅಂತಲೇ ಹೇಳ್ಬೋದು, ಬೇಡ ಅಂದರೆ ಬೇಕು ಅಂತಲೇ ಮಾಡ್ತಾನೆ. ಗಾಂಧೀಜಿಯವರು ನಂದಿ ಹಿಲ್ಸ್ಗೆ ಬರೋಕ್ಕೆ ಮೇಯ್ನ್ ರೀಸನ್ ಅಂದರೆ ಅವರ ಅನಾರೋಗ್ಯದ ಪರಿಸ್ಥಿತಿಯಿಂದ. ಸಿ ರಾಜಗೋಪಾಲಾಚಾರಿರವರು ನಮ್ಮ ಮುಂದಿನ ಖಾದಿ ಪ್ರಚಾರ ಪ್ರವಾಸ ಮೈಸೂರಿನ ಸಂಸ್ಥಾನದಲ್ಲಿ ಅಂತ ಗಾಂಧೀಜಿಯವರಿಗೆ ಹೇಳ್ತಾರೆ. ಅದರಿಂದ ನೀವು ವಿಶ್ರಾಂತಿ ಪಡೆದುಕೊಳ್ಳೋದಕ್ಕೋಸ್ಕರ ಆಗಿನ ಕೋಲಾರ ಜಿಲ್ಲೆಯ ನಂದಿಗಿರಿಧಾಮವೇ ಸೂಕ್ತ ಅಂತ ಅವ್ರಿಗೆ ಸಲಹೆ ನೀಡ್ತಾರೆ. ಅದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮೊದಲ ಬಾರಿಗೆ ಗಾಂಧೀಜಿಯವರು ನಂದಿಗಿರಿಧಾಮಕ್ಕೆ ಭೇಟಿ ನೀಡಿ ನಲವತ್ತೈದು ದಿನಗಳ ಕಾಲ ಅಲ್ಲಿ ವಿಶ್ರಾಂತಿನ ಪಡೆದುಕೊಳ್ತಾರೆ. ಗಾಂಧೀಜಿಯವರು ಈ ಗಿರಿಧಾಮಕ್ಕೆ ಎರಡು ಬಾರಿ ಭೇಟಿ ನೀಡಿದ್ದು, ಎರಡನೇ ಬಾರಿನೂ ಸಹ ಅವರ ಅನಾರೋಗ್ಯದ ಪರಿಸ್ಥಿತಿಯಿಂದ ಇಪ್ಪತ್ತು ದಿನಗಳ ಕಾಲ ಅಲ್ಲಿ ವಿಶ್ರಾಂತಿನ ಪಡೆದುಕೊಳ್ತಾರೆ. ಇದಿಷ್ಟು ಗಾಂಧಿ ನಿಲಯದ ಬಗ್ಗೆ. ನೆಕ್ಸ್ಟ್ ಇಲ್ಲಿಂದ ನಾವು ಹೊರಟಿದ್ದು ನಲ್ಲಿಕಾಯಿ ಬಸವಣ್ಣನ ದರ್ಶನ ಪಡೆಯೋದಕ್ಕೆ. ಚೋಳ ರಾಜರ ಕಾಲದಲ್ಲಿ ಗಿರಿಧಾಮದ ಪೂರ್ವ ಭಾಗದಲ್ಲಿ ಸುಮಾರು ಹತ್ತು ಅಡಿ ಉದ್ದ, ಆರು ಅಡಿ ಎತ್ತರದ ಸುಂದರವಾದ ನಂದಿ ವಿಗ್ರಹವನ್ನು ನಿರ್ಮಾಣ ಮಾಡಲಾಗಿದೆ. ಈ ನಂದಿಯ ಮುಂದೆ ನಲ್ಲಿಕಾಯಿ ಮರ ಇರೋದ್ರಿಂದ ಇದನ್ನು ನಲ್ಲಿಕಾಯಿ ಬಸವಣ್ಣ ಅಂತಾನೆ ಕರೆಯಲಾಗ್ತಿದೆ. ಇಲ್ಲಿಗೆ ಆಗಮಿಸುವ ಭಕ್ತರು ಬಸವಣ್ಣನ ಬಲಕಿವಿಯಲ್ಲಿ ತಮ್ಮ ಕೋರಿಕೆಗಳನ್ನು ಹೇಳಿದರೆ ಅವು ನೆರವೇರುತ್ತೆ ಅಂತ ಇಲ್ಲಿ ನಂಬಲಾಗಿದೆ. ಫ್ರೆಂಡ್ಸ್, ನಾನು ನಿಮ್ಮ ವಿಡಿಯೋನಲ್ಲಿ ಹೇಳ್ದಾಗೆ ದೇವರ ಬಲಕಿವಿಯಲ್ಲಿ ನಾವೇನು ಕೋರಿಕೆಗಳನ್ನ ಕೋರ್ಕೋತೀವೋ ಅದು ನೆರವೇರುತ್ತಾ ಅಂತ ಹೇಳಿದೆ. ಆದರೆ ನಾನು ಕಟ್ಟಿದ ದಾರ ಏನು ಅಂತ ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಅಲ್ಲಿ ಪೂಜಾರಿ ಒಬ್ಬರು ನಮಗೆ ದಾರ ಕೊಡ್ತಾರೆ. ಆ ದಾರನ ನಾವು ಕೈಯಲ್ಲಿ ಹಿಡ್ಕೊಂಡು ದೇವ್ರ ಬಲಕಿವಿಯಲ್ಲಿ ನಮ್ಮ ಕೋರಿಕೆಗಳನ್ನು ಕೋರ್ಕೊಂಡು ಮುಂದೆ ಇರೋ ಮರಕ್ಕೆ ಕಟ್ಟಿದ್ರೆ ನಮ್ಮ ಕೋರಿಕೆಗಳೆಲ್ಲ ನೆರವೇರುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೂ ನಾನು ಆ ದಾರ ತಗೊಂಡು ನನ್ನ ಮನಸ್ಸಿನಲ್ಲಿ ಇದ್ದಿದ್ದ ಕೋರಿಕೆಗಳನ್ನೆಲ್ಲ ಕೋರ್ಕೊಂಡು ಆ ಮರಕ್ಕೆ ಕಟ್ಟಿದ್ದು. ನಂದಿಯ ದರ್ಶನ ಪಡ್ಕೊಂಡು ಸ್ವಲ್ಪ ಮುಂದೆ ಹೋದರೆ ನಮಗೆ ಬ್ರಹ್ಮಾಶ್ರಮ ಕಾಣುತ್ತೆ. ಇಲ್ಲಿ ಋಷಿ ರಾಮಕೃಷ್ಣರು ಧ್ಯಾನ ಮಾಡಿದ್ರಂತ ಹೇಳಲಾಗ್ತಿದೆ. ಅದಕ್ಕೆ ನೋಡೋಣ ಅಂತ ನಾವು ಹೊರಟ್ವಿ. ನೋಡಿ, ಇದೇ ಆ ಜಾಗ, ಋಷಿಮುನಿಗಳು ತಪಸ್ ಮಾಡ್ತಾ ಇದ್ದಂತಹ ಜಾಗ ಇದು. ಒಳಗಡೆ ಎಲ್ಲ ಫುಲ್ಲು ಕತ್ಲು, ಏನು ಕಾಣ್ತಾ ಇರಲಿಲ್ಲ. ನಾವು ಟಾರ್ಚ್ ಹಾಕ್ಕೊಂಡು ವಿಡಿಯೋ ಮಾಡಿಕೊಂಡು ಬಂದ್ವಿ. ನೆಕ್ಸ್ಟು ಮಳೆ ಜೋರಾಗಿ ಸ್ಟಾರ್ಟ್ ಆಯಿತು. ಮಳೆ ಬರೋದು ನಿಲ್ಲೋದು ಈ ಥರ ಬರ್ತಾನೆ ಇತ್ತು. ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದು ಇಲ್ಲೇ ಹೋಟೆಲ್ಲು ಇರುತ್ತೆ ನಮಗೆ ನಂದಿ ಬೆಟ್ಟದ ಮೇಲೆ, ಇಲ್ಲೇ ಊಟ ಮಾಡಿಕೊಂಡು ಹೋಗ್ಬೋದು. ಊಟ ಮುಗಿಸ್ಕೊಂಡು ನೆಕ್ಸ್ಟ್ ವ್ಯೂ ಪಾಯಿಂಟ್ ನೋಡೋಕ್ಕೆ ಅಂತ ಹೊರಟ್ವಿ.
ಹೋಗು ಹೋಗು.
ಇದು ನೆಕ್ಸ್ಟ್ ನೋಡೋ ಅಂತ ನಾವು ವ್ಯೂ ಪಾಯಿಂಟು. ಈ ಹೋಟೆಲ್ ಪಕ್ಕದಲ್ಲೇ ಇರುತ್ತೆ ನಮಗೆ. ಮೇಲ್ಗಡೆಯಿಂದ ನಿಂತ್ಕೊಂಡು ಈ ಫಾಗ್ನ ನೋಡೋದಕ್ಕೇನೆ ಇಲ್ಲಿ ಜನ ಬರ್ತಾರೆ. ನೋಡಿ ಎಷ್ಟು ಫಾಗ್ ಬೀಳ್ತಾ ಇದೆ ಅಂತ ನೀವೇ. ಈ ಹೋಟೆಲ್ನಲ್ಲಿ ಊಟ ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ನಂದಿ ಹಿಲ್ಸ್ಗೆ ಬಂದರೆ ಒಂದ್ಸರಿ ಈ ಹೋಟೆಲ್ಗೆ ವಿಸಿಟ್ ಮಾಡಿ. ನೆಕ್ಸ್ಟ್ ಇಲ್ಲಿಂದ ನಾವು ಹೊರಟಿದ್ದು, ತುಂಬ ಕಿರ್ಚಾಟ ಕೂಗಾಟ ಕೇಳಿಸ್ತಾ ಇತ್ತು. ಏನಕ್ಕೆ ಹಿಂಗೆ ಕಿರ್ಚ್ತಿದ್ದಾರೆ ಜನ ಎಲ್ಲ ಅಂತ ನೋಡಿದ್ರೆ ಈ ಫಾಗು ಜಾಸ್ತಿ ಬರ್ತಿತ್ತು. ಸೊ ಅದರಿಂದ ಖುಷಿಗೆ ಎಲ್ಲರೂ ಕಿರ್ಚ್ತಾ ಇದ್ರು. ನಾವು ನೋಡೋಣ ಅಂತ ಹೋದ್ವಿ. ಇಲ್ಲಿ ಮುಂದೆ ಹೋಗ್ತಿದ್ದಂತೆಯೇ ಫುಲ್ಲು ಇಳಿಜಾರು, ಮುಂದೆ ಹೋದರೆ ಡೇಂಜರ್ ಅಂತಲೇ ಹೇಳ್ಬೋದು. ಯಾಕಂದರೆ ಟಿಪ್ಪು ಡ್ರಾಪ್ ಇರೋದು ಇಲ್ಲೇನೆ. ಬೆಟ್ಟದ ಶ್ರೀ ಯೋಗಿ ನಂದೀಶ್ವರ ಹಿಂಭಾಗದಲ್ಲಿ ಟಿಪ್ಪು ಡ್ರಾಪ್ ಇರೋದು. ಈ ಟಿಪ್ಪು ಆಡಳಿತ ಅವಧಿಯಲ್ಲಿ ತಪ್ಪಿತಸ್ಥರಿಗೆ ಮರಣ ಶಿಕ್ಷೆ ವಿಧಿಸಿದರೆ ಇದೇ ಇಳಿಜಾರು ಪ್ರದೇಶದಿಂದ ತಳ್ಳಿ ಅವರನ್ನು ಮರಣದಂಡನೆಗೆ ಗುರಿಪಡಿಸಲಾಗುತ್ತಿತ್ತು. ಆದ್ರಿಂದ ಈ ಸ್ಥಳವನ್ನು ಟಿಪ್ಪು ಡ್ರಾಪ್ ಅಂತ ಕರೀತಾರೆ. ಈ ಸ್ಥಳದಲ್ಲಿ ತಳ್ಳುತ್ತಿದ್ದ ಕಾರಣ ಇಲ್ಲಿಂದ ಬಿದ್ದರೆ ಉಳಿಯುವ ಸಾಧ್ಯತೆಗಳೇ ಇಲ್ಲ ಅನ್ನುವ ಕಾರಣದಿಂದ ಇಲ್ಲಿ ಯೋಗ ನಂದೀಶ್ವರ ದೇವಾಲಯ ಇದೆ. ನಾವು ಹೋಗೋಕ್ಕಾಗ್ಲಿಲ್ಲ, ಮಿಸ್ ಮಾಡ್ಕೊಂಡ್ವಿ. ಯಾಕಂದರೆ ಫುಲ್ಲು ಫಾಗು ಹೆವಿ ಇದ್ದಿದ್ರಿಂದ ನಮಗೆ ಕಾಣಿಸ್ಲೇ ಇಲ್ಲ, ಮಂಜಲ್ಲಿ ದೇವಸ್ಥಾನನೇ ಗೊತ್ತಾಗ್ಲಿಲ್ಲ. ಸೊ ನೀವೇನಾದರೂ ಹೋದರೆ ಮಿಸ್ ಮಾಡ್ಕೊಳ್ದೆ ನೋಡ್ಕೊಂಡು ಬನ್ನಿ ದೇವಸ್ಥಾನನ.
ಫ್ರೆಂಡ್ಸ್, ಎಷ್ಟು ಫಾಗ್ ಅಂದ್ರೆ ವಾಯ್ಸ್ ಕೊಡಕ್ಕೂ ಆಗ್ತಿಲ್ಲ ನನ್ನ ಕೈಲಿ, ಅಷ್ಟು ನಡ್ಕ ಬರ್ತಾ ಇದ್ದೆ. ನೋಡಿ ಹಂಗೆ ಇದೆ ವ್ಯೂ ಅಂತ. ಒಂದ್ಸರಿ ನೀವೇ ಫಾಗ್ ನೋಡಿ ಹೆಂಗ್ ಬರ್ತಾ ಐತೆ ಅಂತ.
ಇಲ್ಲಿಗೆ ಸನ್ರೈಸು ಮತ್ತು ಫಾಗ್ ನೋಡೋದಕ್ಕೆ ಅಂತಲೇ ಮಾರ್ನಿಂಗ್ ಬೇಗ ಬರ್ತಾರೆ. ಬರೀ ಮಾರ್ನಿಂಗ್ ಅಷ್ಟೇ ಅಲ್ಲ, ಈವ್ನಿಂಗು ಅದಕ್ಕಿಂತ ಜಾಸ್ತಿನೇ ಫಾಗ್ ಬೀಳುತ್ತೆ ನಾವು ನೋಡೋದಕ್ಕೆ. ನಾವು ಸ್ವೆಟರ್ಸ್ ಆಗಲಿ ಪುಲೋವರ್ ಆಗಲಿ ಏನೂ ತೊಗೊಳ್ಳದೆ ಹೋಗ್ಬಿಟ್ಟಿದ್ವಿ. ಫಸ್ಟ್ ಟೈಮ್ ಹೋಗಿದ್ರಿಂದ ನಮಗೆ ಗೊತ್ತಾಗಲಿಲ್ಲ. ಆ ಚಳಿಲಂತೂ ನಡ್ಗಿ ನಡ್ಗಿನೇ ಸಾಕಾಗೋಯ್ತು, ಎಲ್ಲಿಗೆ ಹೋಗೋದಕ್ಕೂ ಆಗ್ತಾ ಇರಲಿಲ್ಲ. ಚಳಿಗಂತೂ ಮೈಕೈ ಎಲ್ಲ ಬಿಕ್ಕೊಂಡಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನಮಗಂತೂ. ನೆಕ್ಸ್ಟ್ ಇದೇ ಪಕ್ಕದಲ್ಲೇ ಒಂದು ಆಂಜನೇಯ ದೇವಸ್ಥಾನ ಇತ್ತು, ಇದನ್ನ ನೋಡ್ಕೊಂಡು ಹೋಗೋಣ ಅಂತ ಹೋದ್ವಿ. ನೋಡಿ ಇದೇ ಆಂಜನೇಯನ ದೇವಸ್ಥಾನ. ದೇವಸ್ಥಾನದ ಒಳಗಡೆ ಹೋಗಿ ದೇವ್ರಿಗೊಂದು ಕೈ ಮುಗಿದ್ಕೊಂಡು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ವಿನಾಯಕನ ದೇವಸ್ಥಾನನೂ ಇದೆ. ಅಲ್ಲಿ ಹೋಗಿ ದೇವರ ದರ್ಶನ ಮಾಡಿ ಮಂಗಳಾರತಿ ತಗೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಗಡೆ ಬಂದ್ವಿ. ನೋಡಿ ಇಲ್ಲಿ ಇನ್ನೊಂದು ವ್ಯೂ ಪಾಯಿಂಟು. ಇಲ್ಲಿ ಫಿಲಿಮ್ ಶೂಟಿಂಗ್ ಎಲ್ಲ ನಡೆದಿದೆ. ಇದೊಂದು ಶೂಟಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಫೋಟೋ ಶೂಟ್ಗಂತೂ ಇದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ತೀನಿ. ತುಂಬ ಚೆನ್ನಾಗಿ ನೋಡ್ಬೋದು, ನಾವು ಎಂಜಾಯ್ ಮಾಡ್ಬೋದು ಇಲ್ಲಿ ನೇಚರು. ನಾವು ಹೋಗಿ ಅದ್ರ ಮೇಲೆಲ್ಲ ನಿಂತ್ಕೊಂಡು ಸುತ್ತ ನೋಡ್ತಿದ್ರೆ ನನಗೆ ಇಲ್ಲಿ ನಂದಿ ಹಿಲ್ಸಲ್ಲಿದ್ದೀವಾ ಅಥವಾ ಹಿಮಾಲಯ ಪರ್ವತದಲ್ಲಿದ್ದೀವ ನನಗೊಂದು ಗೊತ್ತಾಗ್ಲಿಲ್ಲ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ವ್ಯೂ ನೋಡೋದಕ್ಕೆ.
ನಾವು ಈ ನಂದಿ ಹಿಲ್ಸ್ನಲ್ಲಿ ಪಾಲಾರ್ ನದಿಯ ಉಗಮಸ್ಥಾನ, ಯೋಗಾನಂದೀಶ್ವರ ದೇವಾಲಯ, ಅರ್ಕಾವತಿ ನದಿ ಇವೆಲ್ಲ ನಾವು ಮಿಸ್ ಮಾಡ್ಕೊಂಡ್ವಿ. ನೀವೇನಾದರೂ ಹೋದರೆ ಮಿಸ್ ಮಾಡ್ಕೊಳ್ದೆ ನೋಡ್ಕೊಂಡು ಬನ್ನಿ. ತುಂಬ ಮಳೆ ಇದ್ದಿದ್ರಿಂದ, ಅದರಲ್ಲೂ ಫಾಗ್ ಹೆವಿ ಆಗಿದ್ರಿಂದ ದಾರಿನೇ ಕಾಣ್ತಿರ್ಲಿಲ್ಲ ನಮಗೆ. ಹಂಗಾಗಿ ನಮಗೆ ಈ ಪ್ಲೇಸಸ್ ಮಿಸ್ ಆಯಿತು. ಅದು ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ಕನ್ಫ್ಯೂಸು ಆಯಿತು. ನೆಕ್ಸ್ಟು ನಾವು ಇಲ್ಲಿಂದ ಸನ್ರೈಸ್ ವ್ಯೂ ಪಾಯಿಂಟ್ ನೋಡೋಕ್ಕೆ ಅಂತ ಹೋದ್ವಿ. ಆದರೆ ಅಲ್ಲಿ ಫುಲ್ಲು ಫಾಗ್ ಇದ್ದಿದ್ರಿಂದ ಸನ್ ವ್ಯೂ ಪಾಯಿಂಟ್ ಯಾವುದು ಅಂತಲೇ ಕಾಣ್ತಿರ್ಲಿಲ್ಲ. ಬನ್ನಿ ಫ್ರೆಂಡ್ಸ್, ನಿಮಗೆ ತೋರಿಸ್ತೀನಿ ಆ ವ್ಯೂ ಪಾಯಿಂಟು. ಏನೂ ಕಾಣ್ತಿರ್ಲಿಲ್ಲ ಫಾಗಿಂದ. ನೋಡಿ, ಇದೇ ಆ ವ್ಯೂ ಪಾಯಿಂಟು. ನೆಕ್ಸ್ಟ್ ಇಲ್ಲಿಂದ ನಾವು ಹೊರಟಿದ್ದು ಬಸ್ ಸ್ಟಾಪ್ ಕಡೆಗೆ. ಆದರೆ ಅಲ್ಲೋದ್ರೆ ಬಸ್ ಸ್ಟಾಪಲ್ಲಿ ಹೆವಿ ರಶ್ ಆಗಿಬಿಟ್ಟು ನಮಗೆ ಬಸ್ಗೆ ಹತ್ತಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇದ್ದರು. ಆಟೋನಲ್ಲಿ ಹೋಗೋಣ ಅಂದ್ಕೊಂಡ್ವಿ. ನಮ್ಮ ಅಣ್ಣನಿಗೆ ಹೇಳ್ದೆ ನಾನು, ಅಣ್ಣ ನಾನು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗಬೇಕು, ಈ ನೇಚರೆಲ್ಲ ನೋಡ್ಕೊಂಡು ಹೋಗ್ಬೇಕು, ನನಗೆ ಆಸೆ ಆಗ್ತಿದೆ ಅಂತ. ನಮ್ಮ ಅಣ್ಣ ಎಷ್ಟು ಹೇಳಿದ್ರು ನಾನು ಕೇಳಲೇ ಇಲ್ಲ.
ಬರೀ ಖಾಲಿ.
ಇಲ್ಲ ನಾನು ಟ್ರೆಕ್ಕಿಂಗ್ ಮಾಡ್ಕೊಂಡೇ ಹೋಗಬೇಕು ಅಂತ ಹೇಳ್ದೆ. ನೀವೇನಾದರೂ ಹೋದರೆ ಬಸ್ ಮಿಸ್ ಆದರೂ ನಿಮಗೆ ಆಟೋ ಫೆಸಿಲಿಟಿ ಇರುತ್ತೆ. ಆದರೆ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ತೊಗೋತಾರೆ. ನೀವು ಆಟೋನಲ್ಲಿ ಕೆಳಗಡೆಗೆ ಬಂದು ಮತ್ತೆ ಅಲ್ಲಿಂದ ಬಸ್ ಹತ್ಕೊಂಡು Chikkaballapur ಕ್ಕೆ ಬರ್ಬೋದು, ಅಥವಾ ದೊಡ್ಡಬಳ್ಳಾಪುರಕ್ಕೆ ಬಂದು ನಾವು ಬೆಂಗಳೂರಿಗೆ ಬರ್ಬೋದು. ನಾನು ಬಸ್ ಹತ್ತಕ್ಕಾಗಿಲ್ಲ, ಅದನ್ನು ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ. ಯಾಕಂದರೆ ನಮ್ಮ ಅಣ್ಣ ಬೈತಾ ಇದ್ದ, ನಾನು ಎಷ್ಟು ಹೇಳಿದ್ರು ಕೇಳಲ್ಲ, ನೀವು ಟ್ರೆಕ್ಕಿಂಗ್ ಮಾಡ್ತೀರಾ ಈ ಟೈಮಲ್ಲಿ ಅಂತ ಬೈತಿದ್ದ. ಆದರೆ ನಾನು ನಮ್ಮ ಅಣ್ಣನಿಗೆ ಹೇಳ್ದೆ, ಅಣ್ಣ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮಾಡಿದ್ದೀವಿ, ಇನ್ನು ಈ ಹತ್ತು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ನಮಗೊಂದು ಲೆಕ್ಕನ, ಬಾಣ ಏನೂ ಆಗೋದಿಲ್ಲ ಅಂತ. ಆದರೆ ನಮ್ಮಣ್ಣ ದಾರಿ ಉದ್ದಕ್ಕೂ ಬೈಕೊಂಡೇ ಬರ್ತಿದ್ದ, ನೀವು ಹೇಳಿದ್ರೆ ಇಷ್ಟು ಹೇಳಿದ್ರು ಕೇಳೋದೇ ಇಲ್ಲ, ನನ್ನ ಮಾತು ಕೇಳೋದಿಲ್ಲ, ಇಷ್ಟು ಸಂಜೆ ಆಗೈತೆ ಬೇಡ ಈ ಟ್ರೆಕ್ಕಿಂಗು ಅಂತ. ಆದರೂ ನನಗೆ ಫುಲ್ಲು ನನಗೆ ನೇಚರ್ ಅಂದರೆ ತುಂಬ ಇಷ್ಟ. ಎಷ್ಟು ಇಷ್ಟ ಅಂದರೆ ಅದು ಹೇಳೋದಕ್ಕೆ ಆಗಲ್ಲ ಫ್ರೆಂಡ್ಸ್, ಅಷ್ಟಿಷ್ಟ ನನಗೆ. ನಾನು ನೋಡಲೇಬೇಕು, ಟ್ರೆಕ್ಕಿಂಗ್ ಮಾಡ್ಕೊಂಡೇ ಹೋಗ್ತೀನಿ ಬಾ ಅಂತ ಬೈಸ್ಕೊಂಡು ನಡ್ಕೊಂಡು ಬಂದಿದ್ದು ನಾವು. ಅದರಿಂದ ವೀಡಿಯೋ ಮಾಡೋಕ್ಕೂ ಆಗಲಿಲ್ಲ ನನಗೆ ಅಷ್ಟಾಗಿ. ಮತ್ತು ನಾವು ಅಲ್ಲಿಂದ ಕೆಳಗಡೆಗೆ ಬಂದು ಚಿಕ್ಕಬಳ್ಳಾಪುರ ಬಸ್ ಹತ್ಕೊಂಡು ನೆಕ್ಸ್ಟು ಬೆಂಗಳೂರು ಕಡೆಗೆ ಹೊರಟಿದ್ದು.
ಒಳ್ಳೆ ಸೂರ್ಯವಂಶಿ ಫಿಲಮ್ ಅನ್ನಂಗ್ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಗೊತ್ತಾಯ್ತು ಫಾಗ್.
ಇಲ್ಲಿ ಅದೇ ಮುಂದಕ್ಕೆ ಇಳಿಜಾರು ಇಲ್ಲ, ಸ್ಟ್ರೈಟ್ ಆಗಿ ನಡ್ಕೊಂಡು ಹೋಗ್ಬೇಕು ಸರ್.
ನಾವು ಮಲೆಮಹದೇಶ್ವರ ಪಾದಯಾತ್ರೆ ಆನೇಕಲ್ನಿಂದ ಮಲೆಮಹದೇಶ್ವರ ಬೆಟ್ಟಕ್ಕೆ ನೂರ ಅರವತ್ತೈದು ಕಿಲೋಮೀಟ್ರು ಪಾದಯಾತ್ರೆ ಮಾಡಿ ನಾಲ್ಕು ಭಾಗ ಮಾಡಿ ನಾನು ಅದನ್ನು ನಮ್ಮ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನಮ್ಮ ಚಾನಲ್ನಲ್ಲಿ. ಲಿಂಕ್ನ ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ನೀವು ಒಂದ್ಸರಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಆ ಅನುಭವನೂ. ನನಗೆ ತುಂಬಾ ಇಷ್ಟ ಪಾದಯಾತ್ರೆ ಮಾಡೋಕ್ಕೆ. ಫಸ್ಟ್ ಟೈಮ್ ಹೋಗಿದ್ದಿದ್ದು, ನೆಕ್ಸ್ಟ್ ಟೈಮು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಇಲ್ಲಿಗೆ ನನ್ನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. Bye friends.